ಎಲ್ರಿಗೂ ಸಿಂಪಲ್ ಟಿಪ್ಸ್ ಇನ್ ಕನ್ನಡ ಚಾನಲ್ಗೆ ಸ್ವಾಗತ. ಇವತ್ತು ಕೂಡ ಸ್ಟಡಿ ಟಿಪ್ಸನ್ನು ನೋಡೋಣ ಸ್ನೇಹಿತರೆ. ಒಂದನೇ ಟಿಪ್ಪು, ಬೆಳಗ್ಗೆ ಏಳ್ತೀವಿ, ಎದ್ದ ತಕ್ಷಣ ನಾವೇನು ಮಾಡ್ತೀವಿ, ಇವತ್ತಿನ ದಿನದ ಒಂದು ಟೈಮ್ ಟೇಬಲನ್ನು ಮನಸ್ಸಿನಲ್ಲಿ ಜ್ಞಾಪಿಸ್ಕೊಳ್ತೀವಿ. ಅಂದರೆ ಇವತ್ತು ನನಗೆ ಎಷ್ಟು ಗಂಟೆ ಸಿಗತ್ತೆ ಓದೋದಕ್ಕೆ, ಯಾವ ಒಂದು ಸಬ್ಜೆಕ್ಟನ್ನು ಎಷ್ಟು ಗಂಟೆ ಓದಬೇಕು, ಕಷ್ಟ ಇರೋವಂಥ ಸಬ್ಜೆಕ್ಟನ್ನು ಎಷ್ಟು ಗಂಟೆ ಓದಬೇಕು, ಸುಲಭ ಇರೋವಂಥ ಸಬ್ಜೆಕ್ಟು ಅಥವಾ ಹೊಸ ವಿಷಯ ಆಗಿದ್ದರೆ ಎಷ್ಟು ಗಂಟೆಗೆ ಓದಬೇಕು ಅನ್ನುವಂಥದ್ದನ್ನು ಒಂದು ಒಂದು ದಿನದ ಟೈಮ್ ಟೇಬಲನ್ನು ಹಾಕ್ಕೊಳ್ತೀವಿ. ಆದಮೇಲೆ ಒಂದು ವಾರದ ಟೈಮ್ ಟೇಬಲನ್ನು ಹಾಕ್ಕೊಳ್ತೀವಿ. ಆದರೆ ಮೊದಲು ಮಾಡಬೇಕಾಗಿರೋದು ಒಂದು ದಿನದ ಟೈಮ್ ಟೇಬಲನ್ನು ಹಾಕ್ಕೊಳ್ಬೇಕು. ಅದೇ ಥರ ನಾವು ಕೂಡ ಓದ್ತಾ ಬರಬೇಕು. ಎರಡನೇ ಟಿಪ್ಪು, ವಿದ್ಯಾರ್ಥಿಗಳಿಗೆ ತನ್ನ ಓದಿನಲ್ಲಿ ಅಪಾರವಾದಂಥ ನಂಬಿಕೆ ಇರಬೇಕು. ಓದಿದ್ದು ನೆನಪಿರುತ್ತೆ, ನನಗೆ ಜಯ ಸಿಗುತ್ತೆ ಅನ್ನುವಂಥ ನಂಬಿಕೆಯಿಂದನೇ ಓದೋದಕ್ಕೆ ಪ್ರತಿದಿನನೂ ಕೂಡ ಪ್ರಾರಂಭ ಮಾಡಬೇಕು. ಒಂದು ಪರ್ಸೆಂಟ್ ನೆಗೆಟಿವಿಟಿ ಇದ್ರೂ ಕೂಡ ಅದು ನಮ್ಮನ್ನು ಆ ಕಡೆಗೆ ಸೆಳೀತಾ ಇರುತ್ತೆ. ಹಾಗಾಗಿ ಅದನ್ನು ದಾಟಿ ನಾವು ಮುಂದುವರಿಬೇಕು. ಮೂರನೇ ಟಿಪ್ಸ್ ಹೇಳೋದಾದರೆ, ನಾವು ಕುತ್ಕೊಳ್ಳೋ ಅಂಥ ಸ್ಥಳ ಏನಿದೆ, ಟೇಬಲ್ ಏನಿದೆ, ಅಲ್ಲಿ ಇಂಪಾರ್ಟೆಂಟ್ ಟಾಪಿಕ್ಗಳನ್ನು ನಾವು ಬರೆದಿಟ್ಕೊಳ್ಬೇಕು. ಏಕೆಂದರೆ ನೋಡ್ತಾ ನೋಡ್ತಾ ಕಷ್ಟ ಅನ್ಸಿದ್ದು ಕೂಡ ಸುಲಭ ಆಗೋದಕ್ಕೆ ಶುರುವಾಗುತ್ತೆ. ಅಕ್ಷರದ ಮೂಲಕ ಅಕ್ಷರಗಳು ನಮ್ಮ ಮೆದುಳಿಗೆ ಒಂದು ಸಂದೇಶವನ್ನು ಕೊಡೋದಕ್ಕೆ ಶುರು ಮಾಡುತ್ತೆ. ಇದೇ ಪುಟದಲ್ಲಿ ಇದೇ ರೀತಿಯಾಗಿ ನಾನು ಓದಿದ್ದೆ ಅಂತ ನಿಮಗೆ ಪರೀಕ್ಷಾ ಸಮಯದಲ್ಲಿ ನೆನಪಾಗತ್ತೆ. ನಾಲ್ಕನೇ ಟಿಪ್ಸು, ಸ್ಲಿಮ್ ಬುಕ್ ಅಂತ. ಏನಿದು ಸ್ಲಿಮ್ ಬುಕ್? ಆವಾಗ ಫೋನ್ ನಂಬರ್ಗಳನ್ನು ಬರೆದಿಟ್ಕೊಳ್ತಿದ್ವಿ ಗೊತ್ತಾ, ಆ ಥರದ ಬುಕ್ ಇದು. ಇಂಪಾರ್ಟೆಂಟ್ ಡೇಟು, ಇಂಪಾರ್ಟೆಂಟ್ ಪಾಯಿಂಟ್ಸನ್ನು ಬರ್ದಿಟ್ಕೊಳ್ಳುವಂಥದ್ದು, ಪದೇ ಪದೇ ಓದುವಂಥದ್ದು. ಓದುತ್ತಾ ಬಂದರೆ ದೊಡ್ಡ ದೊಡ್ಡ ಶ್ಲೋಕಗಳೇ ಬಾಯಿಗೆ ಬರುತ್ತಂತೆ, ಇನ್ನು ಪ್ರಶ್ನೆ ಉತ್ತರ ಬರಲ್ವಾ? ಖಂಡಿತ ಬರುತ್ತೆ. ಇನ್ನು ಐದನೇದು ಟಿಪ್ಸು, ಹಾಸಿಗೆ ಮೇಲೆ ಕುಳಿತು ಓದಬೇಡಿ. ಯಾಕೆಂದರೆ ಮೆದುಳಿಗೆ ಚೆನ್ನಾಗೇ ಗೊತ್ತು ಅದು ನಿದ್ರಿಸುವಂತಹ ಜಾಗ ಅಂತ. ಮತ್ತೆ ನಾವು ನಿದ್ರಾದೇವತೆಯನ್ನು ಬೈಕೊಡ್ಬಾರ್ದಲ್ವಾ, ಹಾಗಾಗಿ ಹಾಸಿಗೆ ಮೇಲೆ ಕುಳಿತುಕೊಂಡು ಓದೋದು ಬೇಡ. ಇನ್ನು ಟೀಚಿಂಗ್ ಟೆಕ್ನಿಕ್ ಅಂತ ಏನಿದು ಟೀಚಿಂಗ್ ಟೆಕ್ನಿಕ್ಕು? ನಾವು ಓದಿದ್ದು ಎಲ್ಲವನ್ನು ಕೂಡ ಎದುರುಗಡೆ ಒಬ್ಬರಿದ್ದಾರೆ, ಅವ್ರಿಗೆ ನಾವು ಟೀಚ್ ಮಾಡ್ತಾ ಇದ್ದೀವಿ ಅಂತ ಓದಿದ್ದನ್ನೆಲ್ಲವನ್ನು ಕೂಡ ಹೇಳ್ತಾ ಬರೋದು. ಆಗ ತುಂಬ ಚೆನ್ನಾಗಿ ಓದಿದ್ದು ಮನನ ಆಗ್ತಾ ಬರುತ್ತೆ, ಜೊತೆಗೆ ನೆನಪಿನಲ್ಲಿ ಹೆಚ್ಚು ಕಾಲ ಉಳಿಯುತ್ತೆ. ಧ್ಯಾನದ ಜೊತೆಗೆ ಓದುವನ್ನ ಪ್ರಾರಂಭ ಮಾಡುವಂಥದ್ದು. ಯಾವುದಾದರೂ ಒಂದು ಇಷ್ಟ ದೈವದ ಅಥವಾ ಪ್ರಕೃತಿಯ ಬಗ್ಗೆ ಒಂದು ಪ್ರಾರ್ಥನೆಯನ್ನು ಸಲ್ಲಿಸಿ ನೀವು ಓದಿಗೆ ಬಂದರೆ ಅಲ್ಲಿ ಪಾಸಿಟಿವ್ ಎನರ್ಜಿ ಅನ್ನೋದನ್ನ, ವೈಬ್ರೇಷನ್ ಅನ್ನೋದನ್ನ ನೀವೇ ಗಮನಿಸ್ತೀರಾ ಸ್ನೇಹಿತರೆ. ಹಾಗಾಗಿ ಒಂದು ಚಿಕ್ಕ ಧ್ಯಾನ ಅಥವಾ ಪ್ರಾರ್ಥನೆಯ ಮುಖಾಂತರ ನಿಮ್ಮ ಓದನ್ನು ಪ್ರಾರಂಭಿಸಿ. ಇನ್ನು ಎಂಟನೇ ಟಿಪ್ಸ್ ಅಂದರೆ ಸೆಲ್ಫ್ ಮೋಟಿವೇಶನ್. ನಾವು ಯಾವಾಗಲೂ ಕೂಡ ಮೋಟಿವೇಶನ್ ಬೇರೆಯವ್ರ ಕಡೆಯಿಂದನೇ ಆಗ್ತೀವಿ ಅನ್ನೋದು ಸಾಧ್ಯ ಇಲ್ಲ. ನಮಗೆ ನಾವೇ ಸೆಲ್ಫ್ ಮೋಟಿವೇಶನನ್ನು ಮಾಡ್ತಾ ಬರಬೇಕು.
ಪ್ರತಿನಿತ್ಯ ಕೂಡ ಐದರಿಂದ ಆರು ಬಾರಿ ನಮಗೆ ನಾವೇ ಹೇಳ್ಕೊಳ್ಳುವಂಥದ್ದು, ನಾನು ಚೆನ್ನಾಗಿ ಓದ್ತಿದ್ದೇನೆ, ಓದಿದ್ದನ್ನು ನೆನ್ಪಿಟ್ಕೊಳ್ತೇನೆ, ಪರೀಕ್ಷೆನಲ್ಲಿ ಬರಿತೇನೆ ಅನ್ನುವಂಥದ್ದನ್ನು ನಮಗೆ ನಾವೇ ಹೇಳ್ಕೊಳ್ತಾ ಬರೋದ್ರಿಂದ ನಮ್ಮ ಒಂದು ನೆಗೆಟಿವ್ ಥಾಟ್ಸ್ ಅನ್ನೋದು ಅಲ್ಲೇ ಅಲ್ಲೇ ಕಡಿಮೆ ಆಗ್ತಾ ಬರುತ್ತೆ. ಇನ್ನು ಒಂಬತ್ತನೇ ಟಿಪ್ಸ್ ಅಂದರೆ ಹಳೆಯ ಪಾಠಗಳನ್ನು ಮರೆಯದಲೇ ಹೊಸ ಪಾಠಗಳನ್ನು ಓದುವಂಥದ್ದು. ಅಂದರೆ ಹೊಸ ಪಾಠಗಳನ್ನು ಓದ್ತಾ ಓದ್ತಾ ಹಳೆಯ ಪಾಠಗಳನ್ನ ಮರೆಯೋದು ಬೇಡ. ನಮಗೆ ಹಸು ಮೆಲ್ಕು ಹಾಕೋದು ಗೊತ್ತಲ್ವಾ, ಅದೇ ರೀತಿಯಾಗಿ ನಾವು ಕೂಡ ಹಳೆ ಪಾಠಗಳನ್ನು ದಿನಾಲು ಮೆಲ್ಕು ಹಾಕಲೇಬೇಕು. ಇನ್ನು ಹತ್ತನೇ ಟಿಪ್ಸು, ಈ ಎಲ್ಲವನ್ನು ಕೇಳಿ ಸುಮ್ಮನೆ ಬಿಡಬಾರ್ದು, ಅದನ್ನು ಪಾಲಿಸಬೇಕು ಅನ್ನೋದೇ ಹತ್ತನೇ ಟಿಪ್ಸು. ಯಾಕೆಂದರೆ ನಮಗೆಲ್ಲ ಒಂದು ಪ್ರಾಬ್ಲಮ್ ಇದೆ, ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡ್ತೀವಿ, ಆದರೆ ಆಚರಣೆಗೆ ತರೋದ್ರಲ್ಲಿ ಎಡತಿ. ಆ ರೀತಿ ಮಾಡೋದು ಬೇಡ. ಏನೆಲ್ಲ ಪ್ಲ್ಯಾನನ್ನು ಹಾಕ್ಕೊಂಡಿದ್ದೀವಿ ಅದನ್ನು ಆಚರಣೆಗೆ ತರಲೇಬೇಕು. ಇದೆಲ್ಲವನ್ನು ಕೂಡ ಸಮಯನ ಅರಿತು ಮಾಡಿದಾಗ ಖಂಡಿತ ನಮಗೆ ಸಕ್ಸಸ್ ಅನ್ನೋದು ಸಿಗತ್ತೆ ಸ್ನೇಹಿತರೆ. ಓದು ಅನ್ನುವಂಥದ್ದು, ಸಕ್ಸಸ್ ಅನ್ನುವಂಥದ್ದು ಕೆಲವೇ ದಿನಗಳಲ್ಲಿ ಯಾರಿಗೂ ಕೂಡ ಸಿಕ್ಕಿಲ್ಲ. ಅದು ದೀರ್ಘವಾದಂತಹ ನಿರಂತರವಾದಂತಹ ಒಂದು ಕೆಲಸ. ಹಾಗಾಗಿ ಹೆಚ್ಚೆಚ್ಚು ಪ್ರಯತ್ನವನ್ನು ಪಡ್ತಾ ಬರೋಣ. ಫಲದ ಬಗ್ಗೆ ಈಗಲೇ ಯೋಚನೆ ಮಾಡೋದು ಬೇಡ. ಕೃಷ್ಣ ಅರ್ಜುನನಿಗೆ ಹೇಳಬೇಕಾದ್ರೆ ಭಗವದ್ಗೀತೆಯಲ್ಲಿ ಫಲದ ಬಗ್ಗೆ ನೀನು ಯೋಚಿಸಿದ್ರೆ ಪ್ರಯತ್ನ ಕಡಿಮೆ ಆಗುತ್ತೆ ಅಂತಾನೆ. ಅದೇ ರೀತಿಯಾಗಿ ನಾವು ಕೂಡ ಫಲದ ಬಗ್ಗೆ ಯೋಚಿಸೋದು ಬೇಡ, ಪ್ರಯತ್ನವನ್ನು ಹೆಚ್ಚು ಮಾಡ್ಕೊಳ್ತಾ ಬರೋಣ. ಅದು ಪ್ರತಿಫಲ ಖಂಡಿತ ನಮ್ದಾಗುತ್ತೆ ಅಂತ ಹೇಳ್ತಾ ಈ ಟಿಪ್ಸ್ ನಿಮಗೆ ಹೇಗನ್ನಿಸ್ತು ಕಮೆಂಟ್ ಮುಖಾಂತರ ತಿಳಿಸಿ. ಓಕೆ, ಬಾಯ್. ಮುಂದಿನ ವಿಡಿಯೋ ಜೊತೆಗೆ ಭೇಟಿಯಾಗೋಣ.